ಹೀಗೆ ರಾಜ್ಯದಲ್ಲಿ ಒಂದಾದ ಮೇಲೊಂದು ಮಳೆಯ ಅವಾಂತರಗಳು ಕೂಡ ನಡೀತಾನೆ ಇದ್ದಾವೆ. ಇದೇ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿವೆ. ಮತ್ತೊಂದು ಕಡೆಯಲ್ಲಿ ಮುಖ್ಯಮಂತ್ರಿಯವರು ಕೂಡ ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸಿದ್ದಾರೆ. ಜನರ ತೆರಿಗೆ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ, ಜನಸೇವಕರಾಗಿ ಕೆಲಸ ಮಾಡಿ ಅಂತ ಕೂಡ ಚಾಟಿ ಬೀಸಿದ್ದಾರೆ.
ಎಲ್ಲ ಜಿಲ್ಲೆಗಳ ಡಿಸಿ, ಸಿಇಒಗಳ ಜೊತೆ ಇವತ್ತು ಮುಖ್ಯಮಂತ್ರಿ siddaramaiah ರಾಜ್ಯದ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ್ರು. DCM DK Shivakumar, ಸಚಿವರಾದ ಪರಮೇಶ್ವರ್, ಪ್ರಿಯಾಂಕ್ ಖರ್ಗೆ, ಎನ್ಎಸ್ ಬೋಸರಾಜು, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ರಹೀಂ ಖಾನ್ ಸೇರಿದಂತೆ ಹಲವು ಸಚಿವರು ಸಭೆಯಲ್ಲಿ ಭಾಗಿಯಾಗಿದ್ರು. ಕೆಲ ಅಧಿಕಾರಿಗಳ ಕಾರ್ಯವೈಖರಿಗೆ ಗರಂ ಆದ ಸಿಎಂ ಖಡಕ್ ಎಚ್ಚರಿಕೆಯನ್ನು ಕೊಟ್ಟರು. ಹಲ್ಲೆ, ಕೊಲೆ, ಶಾಂತಿಭಂಗ ಆಗೋ ಮೊದಲೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ಕೊಡಿ, ಸೂಕ್ತ ಪರಿಹಾರ ನೆರವು ನೀಡಬೇಕು. ರಾಜ್ಯದಲ್ಲಿ 10,931 ಕೆರೆಗಳು ಒತ್ತುವರಿ ತೆರವು ಶೀಘ್ರದಲ್ಲೇ ಮುಗಿಸಬೇಕು. ರಾಜ್ಯದಲ್ಲಿ 13 ರೈತರ ಆತ್ಮಹತ್ಯೆ ಆಗಿದ್ದು ಪರಿಹಾರ ತಕ್ಷಣ ಒದಗಿಸಬೇಕು. ಆಸ್ಪತ್ರೆ, ಶಾಲೆ, ರಸ್ತೆ ಸೌಲಭ್ಯವಿಲ್ಲದ ಹಾಡಿಗಳಿಗೆ ಡಿಸಿ, ಸಿಇಒ ಭೇಟಿ ಕೊಡಬೇಕು. ಕಚೇರಿಗಳಲ್ಲಿ ತಹಶೀಲ್ದಾರ್, ಡಿಸಿಗಳು, ಅಧಿಕಾರಿಗಳು ಜನರ ಕಷ್ಟ ಕೇಳಬೇಕು. ಒಂದು ವರ್ಷದಲ್ಲಿ 1395 ಪೋಕ್ಸೋ ಕೇಸ್ ದಾಖಲಾಗಿದ್ದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕು. ವರ್ಷದಲ್ಲಿ 700 ಬಾಲ್ಯ ವಿವಾಹವಾಗಿದೆ. ಜಾಗೃತಿ ಮೂಡಿಸದಿದ್ರೆ ಅಧಿಕಾರಿಗಳೇ ಹೊಣೆ ಹೊರಬೇಕಾಗುತ್ತೆ ಅಂತಾನೂ ಎಚ್ಚರಿಕೆ ಕೊಟ್ಟರು. ಇನ್ನು ಎಲ್ಲಾ ಜಿಲ್ಲೆಗಳ ಬಾಕಿ ಕೋರ್ಟ್ ಕೇಸ್ಗಳು ಶೀಘ್ರವೇ ವಿಲೇವಾರಿ ಆಗಬೇಕು ಅಂತ ಎಚ್ಚರಿಕೆ ಕೊಟ್ಟ ಸಿಎಂ, ಜನರ ತೆರಿಗೆ ದುಡ್ಡಲ್ಲಿ ಸಂಬಳ, ಕಾರು, ಮನೆ ಸಿಕ್ಕಿದೆ, ಜನಸೇವಕರಾಗಿ ಕೆಲಸ ಮಾಡಿ ಅಂತಾನೂ ಚಾಟಿ ಬೀಸಿದ್ರು. ಜಿಲ್ಲಾಧಿಕಾರಿ, ಸಿಇಒ ಅಹಂಬಿಟ್ಟು ಸಮನ್ವಯದಿಂದ ಕೆಲಸ ಮಾಡಿ ರಾಜ್ಯದ ಸಮಗ್ರ ಅಭಿವೃದ್ಧಿ ಸಾಧಿಸಲು ನೀವು ಐಎಎಸ್ ಮಾಡಿದ್ದು ಎಂದು ಅಧಿಕಾರಿಗಳಿಗೆ ಚಾಟಿ ಬೀಸಿದ್ರು ಸಿಎಂ. ಇನ್ನು ಮಂಗಳೂರಿನ ಮೊಂಟೆಪದವು ಬಳಿ ಗುಡ್ಡ ಕುಸಿತದ ಮಾಹಿತಿ ಪಡೆದ ಸಿಎಂ ತಕ್ಷಣ ಸ್ಥಳಕ್ಕೆ ತೆರಳುವಂತೆ ದಕ್ಷಿಣ ಕನ್ನಡ ಉಸ್ತುವಾರಿ ದಿನೇಶ್ ಗುಂಡೂರಾವ್ಗೂ ಸೂಚಿಸಿದ್ರು. ಎಸ್ಡಿಆರ್ಎಫ್ ಅಡಿ ಒಟ್ಟಾರೆ 1,000 ಕೋಟಿಗಿಂತಲೂ ಹೆಚ್ಚು ಹಣ ಲಭ್ಯವಿದೆ. ಸಂಪೂರ್ಣ ಮನೆ ಹಾನಿಯಾದರೆ 1,20,000 ತಕ್ಷಣ ಪರಿಹಾರ ಒದಗಿಸಿ ವಿವಿಧ ಯೋಜನೆಗಳಡಿ ಮನೆಗಳ ನಿರ್ಮಾಣಕ್ಕೆ ನೆರವು ಕೊಡಿ ಅಂತ ತಾಕೀತು ಮಾಡಿದ್ರು. ಸಿಎಂ ಸೂಚನೆ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ದಿನೇಶ್ ಗುಂಡೂರಾವ್ ದಕ್ಷಿಣ ಕನ್ನಡಕ್ಕೂ ಭೇಟಿ ನೀಡಿದ್ದಾರೆ. ಒಂದೆಡೆ ಮಳೆ, ಇನ್ನೊಂದೆಡೆ ಸಾಲು ಸಾಲು ಕೊಲೆ. ಸರ್ಕಾರ ಯಾವುದನ್ನೂ ಗಂಭೀರವಾಗಿ ಪರಿಗಣಿಸಿಲ್ಲ. ಒಂದು ಸಮುದಾಯದ 100% ಓಟು ಪಡೆದು ಅವರ ಸಮುದಾಯಕ್ಕೆ ನ್ಯಾಯ ಕೊಡುತ್ತಿಲ್ಲ ಎಂದು ಕೇಂದ್ರ ಸಚಿವ HD Kumaraswamy ಕರಾವಳಿ ಘಟನೆಗಳ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಪ್ರಸ್ತಾಪಿಸಿ ಸರ್ಕಾರವನ್ನ ಟೀಕಿಸಿದ್ರು. ಇನ್ನೊಂದು ಕಡೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗೃಹ ಸಚಿವರೇ ಮಾಫಿಯಾದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬೆಂಗಳೂರಿನ ಬಗ್ಗೆ ಮಾತಾಡುವುದಕ್ಕೆ ದುಃಖ ಆಗುತ್ತೆ, ಅಷ್ಟು ಹಾಳು ಮಾಡಿದ್ದಾರೆ ಎಂದ್ರು.
ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ.
ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ. ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾರೆ, ಅವರೇನ್ ಮಾಡ್ತಾರೆ, ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರು ಬಗ್ಗೆ ಮಾತಾಡಿದಾಗ ನಿಜವಾಗ್ಲೂ ದುಃಖ ಆಗುತ್ತೆ. ಬೆಂಗಳೂರು ಅಂದ್ರೆ ರಿಯಲ್ ಎಸ್ಟೇಟು. ಅದಕ್ಕಾಗಿ ಇವತ್ತು ರಾಮನಗರವನ್ನು ಕೂಡ ಬೆಂಗಳೂರು ಮಾಡಬೇಕು ಅಂತ. ಯಾಕಂದ್ರೆ ಬೆಂಗಳೂರು ಅಂತ ಬಂದ ತಕ್ಷಣ ರಿಯಲ್ ಎಸ್ಟೇಟ್ ಮಾಫಿಯಾವನ್ನ ಬೆಳೆಸಕ್ಕೆ ಈ ಒಂದು ವ್ಯವಸ್ಥಿತ ಪ್ರಯತ್ನ ಕರ್ನಾಟಕದಲ್ಲಿ ನಡೀತಾ ಇದೆ.
ರಾಜ್ಯದಲ್ಲಿ ನಿರೀಕ್ಷೆಗೂ ಮೀರಿದ ಮುಂಗಾರು ಮಳೆ ಅಬ್ಬರ ಒಂದು ಕಡೆ, ಮುಂಗಾರು ಮಳೆ ಆರ್ಭಟದ ಜೊತೆ ಆಗ್ತಿರೋ ಸಾವು ನೋವುಗಳು ಮತ್ತೊಂದು ಕಡೆ, ಮನೆಗಳಿಗೆ ಹಾನಿ, ಬೆಳೆಗಳಿಗೆ ಹಾನಿ, ಕುಸಿಯುತ್ತಿರುವ ಗುಡ್ಡಗಳು, ಗುಂಡಿ ಬಿದ್ದ ರಸ್ತೆಗಳು ಇನ್ನೊಂದು ಕಡೆ, ಸರ್ಕಾರ ರಚನೆಯಾಗಿ 2 ವರ್ಷಗಳ ಸಂಭ್ರಮ ಮಗದೊಂದು ಕಡೆ, ಕೋಮು ಗಲಭೆಗಳು, ಹತ್ಯೆ ಪ್ರಕರಣಗಳ ಜೊತೆ ಎಲ್ಲವನ್ನ ನಿಭಾಯಿಸಬೇಕಾದ ಅಧಿಕಾರಿಗಳ ಸೋಮಾರಿತನ ಬೇರೆ. ಒಟ್ನಲ್ಲಿ ರಾಜ್ಯದ ಜನರ ಹಣೆಬರಹ ಯಾವ ಸರ್ಕಾರ ಬಂದರೂ ಬದಲಾಗಲ್ಲ ಅನ್ಸುತ್ತೆ. Hebbaka Thimmegowda, political bureau, News18.